ಆಂದೋಲನ ಸಮಿತಿಯ ಅಲ್ಲಮಪ್ರಭು ಬೆಟ್ಟದೂರು ಜನರ ಜೊತೆಯಲ್ಲಿ ಮಾತಾಡುವುದೇನೆಂದರೆ, ಸಾಮಾಜಿಕ ಜಾಲತಾಣಗಳಲ್ಲಿ ಸುಳ್ಳು ಮಾಹಿತಿಯನ್ನು ಬಿತ್ತರಿಸಿ ಬಲ್ದೋಟಾ ಕಂಪನಿ ಸಂವಿಧಾನಕ್ಕೆ, ಭಾರತದ ಉಚ್ಚ ನ್ಯಾಯಾಲಯಕ್ಕೆ ಅಪಚಾರ ಎಸಗಿದೆ. ಕಂಪನಿಗೆ ಪರ್ಮಿಷನ್ ಕೊಡ್ತಕ್ಕಂಥದ್ದು ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರಗಳೇ ಹೊರತು ನ್ಯಾಯಾಲಯ ಅಲ್ಲ ಅನ್ನುವುದನ್ನು ಜನ ಅರ್ಥ ಮಾಡಿಕೊಳ್ಳಬೇಕು. ವಿಜಯನಗರ ಕಾಲದಲ್ಲಿ, ಬಾದಾಮಿಯ ಚಾಲುಕ್ಯರ ಕಾಲದಲ್ಲಿ ಉತ್ತರ ಕರ್ನಾಟಕದಲ್ಲಿ ವೈಭವ ಇತ್ತು. ಈಗ ಜನ ಗುಳೆ ಹೋಗ್ತಾ ಇದ್ದಾರೆ. ಜನರಿಗೆ 7-8 ಸಾವಿರ ಸಲುವಾಗಿ ಗುಳೆ ಹೋಗ್ತಾ ಇದ್ದಾರೆ. ನಾವು ಅವರಿಗೆ ಉದ್ಯೋಗ ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಉತ್ತರ ಭಾರತದ ಜನರನ್ನು ಕರೆತಂದು ಯಾಕೆ ಇಲ್ಲಿ ದುಡಿಸ್ತಾ ಇದ್ದೀರಿ? ಸ್ಥಳೀಯರಿಗೆ ನೀವು ಎಲ್ಲಿ ಉದ್ಯೋಗ ಕೊಟ್ಟಿದ್ದೀರಿ? ಅದರ ಅಂಕಿ ಅಂಶಗಳು ಕೂಡ ಬಿಡುಗಡೆಯಾಗಬೇಕಾದ ಹಿನ್ನೆಲೆ ಇದೆ. ಹಿಂದೆ ಚಂದ್ರಶೇಖರ್ ಪಾಟೀಲರು ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರಾದಾಗ ಕೆಲವು ಪ್ರಮುಖ ಕಾರ್ಖಾನೆಗಳಿಗೆ ಭೇಟಿ ಕೊಟ್ಟು ಕನ್ನಡಿಗರ ಸಂಖ್ಯೆ ಬಹಳ ಕಡಿಮೆ ಇರುವುದನ್ನು ಎತ್ತಿ ತೋರಿಸಿದ್ದಾರೆ. ಇನ್ನೊಂದು ಆರೋಪವನ್ನು ಈ ಕಂಪನಿಯ ವಿಡಿಯೋ ಮಾಡ್ತಾ ಇದೆ. ಮಿತ್ತಲ್ ಸ್ಟೀಲ್ ಕಂಪನಿ ಬಿಜಾಪುರ ಜಿಲ್ಲಕ್ಕೆ ಬರುವುದಿತ್ತು, ರಾಜಕಾರಣಿಗಳಿಗೆ ಕೈ ಬಿಸಿ ಮಾಡದೇ ಇದ್ದುದರಿಂದ ಆ ಕಂಪನಿ ಗುಜರಾತಕ್ಕೆ ಹೋಯಿತು ಎಂದು ವಿಡಿಯೋ ಹೇಳ್ತಾ ಇದೆ. ಹಾಗಾದರೆ ಬಲ್ದೋಟ ಕಂಪನಿ ಇಲ್ಲಿ ಬೀಡು ಬಿಡಲಿಕ್ಕೆ ಎಷ್ಟು ಜನ ರಾಜಕಾರಣಿಗಳಿಗೆ ಇವರು ಕೈ ಬಿಸಿ ಮಾಡಿದ್ದಾರೆ ಅನ್ನುವಂತಹ ಪ್ರಶ್ನೆಯು ಕೂಡ ಇಲ್ಲಿ ಉದ್ಭವ ಆಗುತ್ತಿದೆ. ಕೈ ಬಿಸಿ ಅನ್ನುವಂತಹ ಅಸಂವಿಧಾನಿಕ ಪದ ಬಳಕೆಯನ್ನು ಕೂಡ ಸರ್ಕಾರ ಗಂಭೀರವಾಗಿ ಪರಿಗಣಿಸಬೇಕು. ಉಚ್ಚ ನ್ಯಾಯಾಲಯ ಪರ್ಮಿಷನ್ ಕೊಡಲಿಕ್ಕೆ ಅದಕ್ಕೆ ಯಾವ ಸಾಧ್ಯತೆಯೂ ಇಲ್ಲ. ಕರ್ನಾಟಕ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಒಪ್ಪಿಗೆ ಕೊಟ್ಟ ಮೇಲೆ ತಾನೇ ಕಾರ್ಖಾನೆ ಅಸ್ತಿತ್ವವನ್ನು ಪಡೆದುಕೊಳ್ಳುವುದು. ಅಂದರೆ ಈ ಎರಡೂ ಸರ್ಕಾರಗಳಿಗಿಂತ ಬೇರೊಂದು ಸರ್ಕಾರ ಇದೆ ಅನ್ನುವಂಥ ರೀತಿಯಲ್ಲಿ ಪ್ರತಿಪಾದನೆ ಮಾಡಿರೋದು ಸರಿಯಲ್ಲ.
ಎಲ್ಲೆಲ್ಲಿ ದೊಡ್ಡ ಕಂಪನಿಗಳು ಬಂದಿವೆಯೋ, ಅದು ಹರಿಹರ ಇರ್ಬೋದು, ಗುಜರಾತಿನ ಮಿತ್ತಲ್ ಸ್ಟೀಲ್ ಕಂಪನಿ ಇರ್ಬೋದು, ಜಾರ್ಖಂಡ್ನ ಟಾಟಾ ಸ್ಟೀಲ್ ಕಂಪನಿ ಇರ್ಬೋದು, ಬಳ್ಳಾರಿ ಜಿಲ್ಲೆಯ ಜಿಂದಾಲ್, ತೋರಣಗಲ್ಲಿನ ಜಿಂದಾಲ್ ಕಂಪನಿ ಇರ್ಬೋದು, ಇವೆಲ್ಲ ಅಲ್ಲಿಯ ಜನರ ಬದುಕನ್ನು ನಾಶ ಮಾಡಿವೆ. ಕೈಗಾರಿಕೆಗಳ ಕೇಂದ್ರೀಕರಣ ಮಾಡಕೂಡದು. 202 ಕಂಪನಿಗಳು ಗಿಣಿಗೇರಿ, ಅಲ್ಲಾನಗರ, ಬಗ್ನಾಳ್, ಕಾಸನಕಂಡಿ ಮುಂತಾದ ಊರುಗಳಲ್ಲಿಯೇ ಬೀಡು ಬಿಟ್ಟಿರೋದ್ರಿಂದ ಅಲ್ಲಿಯ ಜನರ ಆರೋಗ್ಯ ನಷ್ಟ ಆಗಿದೆ. ಅವರಿಗೆ TB, cancer, asthma, ದಮ್ಮು ಕೆಮ್ಮಂತೂ ಸರ್ವೇ ಸಾಮಾನ್ಯ. ಚಿಕ್ಕ ಮಕ್ಕಳಿಗೆ ಈಗಾಗಲೇ ಚಾಳೀಸು ಬಂದಿವೆ. ಕೊಪ್ಪಳ ಒಂದು ಐತಿಹಾಸಿಕ ಕೇಂದ್ರ. ಅಶೋಕನ ಎರಡು ಶಿಲಾಶಾಸನಗಳಿವೆ. 772 ಜೈನ ಬಸದಿಗಳು ಇದ್ದಂತಹ ತಾಣ. ಮಳೆಮಲ್ಲಪ್ಪ ಬೆಟ್ಟದಲ್ಲಿಯೂ ಕೂಡ ಮೋರೇರ ಮನೆಗಳು ಅನ್ನುವಂತಹ ಐತಿಹಾಸಿಕ ಸ್ಮಾರಕಗಳಿವೆ, ಗುಹಾ ಚಿತ್ರಗಳಿವೆ. ಇವೆಲ್ಲವುಗಳಿಗೂ ಕೂಡ ನಷ್ಟ ಉಂಟಾಗುತ್ತೆ. ಆದ್ದರಿಂದ ಕರ್ನಾಟಕ ಸರ್ಕಾರದ ಮುಖ್ಯಮಂತ್ರಿಗಳು, ಆರೋಗ್ಯ ಸಚಿವರು, ಉದ್ಯಮ ಸಚಿವರು, ಕೊಪ್ಪಳ ಜಿಲ್ಲಾ ಸಚಿವರು ತ್ವರಿತಗತಿಯಿಂದ ಭೇಟಿಯನ್ನು ಕೊಡಬೇಕು ಅಂತ ನಾವು ಈಗಾಗಲೇ ಪತ್ರ ಬರೆದಿದ್ದೇವೆ. ಈ ವಿಡಿಯೋದ ಮೂಲಕ ಕೂಡ ನಾವು ವಿನಂತಿ ಮಾಡ್ತಾ ಇದ್ದೇವೆ. ಈ ಸುಳ್ಳು ವಿಡಿಯೋ ಮಾಡಿದ ಬಲ್ದೋಟ ಹಿತೈಷಿಗಳಾಗಲಿ ಅಥವಾ ಬಲ್ದೋಟ ಕಂಪನಿಯ ಮೇಲೆ ಕಾನೂನು ಕ್ರಮವನ್ನು ಕೈಗೊಳ್ಳಬೇಕು ಎಂದು ಗೃಹ ಮಂತ್ರಿಗಳನ್ನು, ಕೊಪ್ಪಳ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳನ್ನು ಕೊಪ್ಪಳ ಜಿಲ್ಲಾ ಬಚಾವೋ ಆಂದೋಲನ ಒತ್ತಾಯ ಮಾಡುತ್ತದೆ. ನಮಸ್ಕಾರ.